ಓನ್ಲಿ ಒನ್ ನೇಮ್, ನೇಮ್ ಈಸ್ ರಜನೀಕಾಂತ್ ಅಷ್ಟೇ. ಸೂಪರ್ ಸ್ಟಾರ್ ಸಿನಿಮಾದಲ್ಲಿ real star Khader. Real star Upendra ಅಭಿಮಾನಿಗಳು ಯಾವಾಗ ಯುಐ ಬರುತ್ತೋ ಅಂತ ಕಾದು ಕೂತಿದ್ದಾರೆ. ಬಹಳ ದಿನಗಳ ಬಳಿಕ ಉಪ್ಪಿ ನಿರ್ದೇಶನಕ್ಕೆ ಇಳಿದಿದ್ದು, ಆ ಸಿನಿಮಾವನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಫ್ಯಾನ್ಸ್ ಎದುರು ನೋಡುತ್ತಿದ್ದಾರೆ. ಎಲ್ಲರೂ ಯುಐ ಬಗ್ಗೆ ಇನ್ನೇನು ಅಪ್ಡೇಟ್ ಕೊಡುತ್ತಾರೆ ಅಂತ ಕಾದು ಕೂತಿದ್ದವರಿಗೆ ಉಪ್ಪಿ ಬಿಗ್ ಸರ್ಪ್ರೈಸ್ ಅನ್ನೇ ಕೊಟ್ಟಿದ್ದಾರೆ. ಸೂಪರ್ ಸ್ಟಾರ್ ರಜನೀಕಾಂತ್ ಕೂಲಿ ಸಿನಿಮಾದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ನಟಿಸುತ್ತಿರುವುದು ಗೊತ್ತೇ ಇದೆ. ಈಗಾಗಲೇ ಚಿತ್ರತಂಡವೇ ಈ ವಿಷಯವನ್ನ ಬಹಿರಂಗಪಡಿಸಿದೆ. ಉಪೇಂದ್ರ ಕೂಲಿ ಸಿನಿಮಾ ಕಾಲೀಶ್ ಅನ್ನೋ ಪಾತ್ರದಲ್ಲಿ ನಟಿಸುತ್ತಿದ್ದು, ಅವರ ಫಸ್ಟ್ ಲುಕ್ ಕೂಡ ರಿಲೀಸ್ ಮಾಡಲಾಗಿದೆ. ಈ ಕಾರಣಕ್ಕೆ ಉಪೇಂದ್ರ ಅಭಿಮಾನಿಗಳು ಡಬಲ್ ಖುಷಿಯಲ್ಲಿದ್ದಾರೆ. ಆದರೆ ಸೂಪರ್ ಸ್ಟಾರ್ ಸಿನಿಮಾಗೆ ಉಪ್ಪಿನೇ ಆಯ್ಕೆ ಆಗಿದ್ದೇಕೆ? ಸೂಪರ್ ಸ್ಟಾರ್ ಜೊತೆ ನಟಿಸುವುದಕ್ಕೆ ರಿಯಲ್ ಸ್ಟಾರ್ಗೆ ಅವಕಾಶ ಸಿಕ್ಕಿದ್ದು ಹೇಗೆ? ಲೋಕೇಶ್ ಕನಕರಾಜ್ ಬಂದು ಕಥೆ ಹೇಳಿದಾಗ ಉಪೇಂದ್ರ ಹೇಳಿದ್ದೇನು? ಈ ಪ್ರಶ್ನೆಗಳಿಗೆ ಉಪ್ಪಿಯಿಂದಾನೇ ಉತ್ತರ ಸಿಕ್ಕಿದೆ. ನ್ಯೂಸ್ ಪ್ಲಸ್ ಕರ್ನಾಟಕ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಉಪ್ಪಿ ಈ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ರಿವೀಲ್ ಮಾಡಿದ್ದಾರೆ. ಕೂಲಿ ಸಿನಿಮಾಗಾಗಿ ಒಂದು ದಿನದ ಶೂಟಿಂಗ್ ಮಾಡಿದ್ದೇನೆ. ಅಕ್ಟೋಬರ್ ಮೇಲೆ ಶೂಟಿಂಗ್ ಇದೆ. ಚೆನ್ನೈನಲ್ಲಿ ಯುಐ ಸಿನಿಮಾದ ಫೈನಲ್ ಮಿಕ್ಸಿಂಗ್ ನಡೆಯುತ್ತಿದೆ. ಅಲ್ಲೇ ಒಂದು ಮೆಸೇಜ್ ಬಂತು, ಫೋನ್ ಮಾಡಬಹುದಾ ಅಂತ. ಮಾಡಿದ್ಮೇಲೆ ಅವರು ಹೇಳಿದ್ರು ಹೀಗಿದೆ ಹಿಂಗೆ ಡೈರೆಕ್ಟರ್ ಬಂದು ಮೀಟ್ ಮಾಡ್ತಾರೆ ಅಂತ ಹೇಳಿದ್ರು. ಅಲ್ಲಿಗೆ ಬಂದ್ರು. ಅಲ್ಲಿ ಬಂದು ಒಂದು ಲೈನ್ ಹೇಳಿದ್ರು. ನನಗೆ ಏನೂ ಹೇಳಬೇಡಿ, ಅವರ ಜೊತೆ ಸೈಡಿಗೆ ನಿಂತ್ರೆ ಸಾಕು ಅಂತ ದೊಡ್ಡ ಅಭಿಮಾನಿ ಅಂತ ಹೇಳಿದೆ ಎಂದು ಉಪ್ಪಿ ಪ್ರತಿಕ್ರಿಯೆ ನೀಡಿದ್ದಾರೆ. ಸೂಪರ್ ಸ್ಟಾರ್ ಜೊತೆ ನಟಿಸಬೇಕು ಅನ್ನೋ ಆಸೆ ಎಲ್ಲರಿಗೆ ಇರುತ್ತೆ. ಹಾಗೆ ನಾನು ಅವರ ಅಭಿಮಾನಿಯಾಗಿದ್ದು ಅವರೊಂದಿಗೆ ನಟಿಸಬೇಕು ಅನ್ನೋ ಆಸೆ ನನಗೂ ಇತ್ತು ಎಂದು ಹೇಳಿದ್ದಾರೆ. ಅವರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಯಾರಿಗೆ ಇರೋದಿಲ್ಲ ಹೇಳಿ? ಅವೆಲ್ಲ ಒಂದು ದೊಡ್ಡ ವಿಷಯ ಅಲ್ವಾ? ಓನ್ಲಿ ಒನ್ ನೇಮ್, ನೇಮ್ ಈಸ್ ರಜನೀಕಾಂತ್ ಅಷ್ಟೇ ಎಂದಿದ್ದಾರೆ. ಇನ್ನು ಸಿನಿಮಾ ರಂಗಕ್ಕೆ ಪ್ಲಾನ್ ಮಾಡಿ ಬಂದಿದ್ದಲ್ಲ, ಸಮಾಜದಲ್ಲಿ ಏನಾದರೂ ಬದಲಾವಣೆ ಮಾಡುವ ದೃಷ್ಟಿಯಿಂದ ಬಂದಿದ್ದಾಗಿ ಉಪ್ಪಿ ಹೇಳಿಕೊಂಡಿದ್ದಾರೆ. ನಾನು ಒಂದೇ ಒಂದು ಪ್ಲಾನ್ ಮಾಡಿದ್ದು ಏನಂದರೆ ಸಮಾಜದಲ್ಲಿ ಏನಾದರೂ ಬದಲಾವಣೆ ಮಾಡಬೇಕು. ಏನೋ ಒಂದು ಹುಚ್ಚುತನ ಆ ಟೈಮ್ನಲ್ಲಿ, ಆ ವಯಸ್ಸಿನಲ್ಲಿ ಬಾರದೇ ಇರುವಂತಹ ಆಲೋಚನೆ ಅದು. ಆ ಟೈಮ್ನಲ್ಲಿ ಏನು ಮಾಡೋಣ ಅಂತ ಸಿನಿಮಾಗೆ ಬಂದಿದ್ದಷ್ಟೇ. ಸಿನಿಮಾದಲ್ಲೇನೂ ಪ್ಲಾನ್ ಮಾಡಿರಲಿಲ್ಲ. ಸಿನಿಮಾದಲ್ಲಿ ಎಲ್ಲಾನೂ ಆಗುತ್ತಾ ಹೋಯಿತು ಅಷ್ಟೇ ಎಂದು ಉಪ್ಪಿ ಹೇಳಿದ್ದಾರೆ. ಇದೇ ಸಂದರ್ಶನದಲ್ಲಿ ತಮ್ಮ ಗುರುಗಳಾದ ಕಾಶಿನಾಥ್ ಅವರ ಜೊತೆ ಮಾಡಿದ ಕೆಲಸವನ್ನ ನೆನೆಸಿಕೊಂಡಿದ್ದಾರೆ. ಜೀರೋದಿಂದ ಶುರುವಾಗುವ ಲೈಫ್ ಬಹಳ ಚೆನ್ನಾಗಿರುತ್ತೆ ಎಂದಿದ್ದಾರೆ. ನಾನು ಒಂದು ಸಿನಿಮಾ ಮಾಡಬೇಕು ಅಂದಾಗ ನಾನೇನೂ ಪ್ರಿಪೇರ್ ಆಗಿರಲಿಲ್ಲ. ನಾನು ಕೆಲಸ ಮಾಡೋಕೆ ಶುರು ಮಾಡಿದ್ದು ನೀವು ಹೇಳಿದ ಹಾಗೆ ಕೂಲಿ. ಅದು ಅಲ್ಲ, ಕಾಲೇಜು ಓದುತ್ತಿದ್ದೆ. ಯಾರ ಜೊತೆನೋ ಒಂದು ಕೆಲಸ ಮಾಡುತ್ತಿದ್ದೇನೆ, ಅದೇ ನನಗೆ ಖುಷಿ. ಅಲ್ಲೇನೋ ಊಟ ಸಿಗುತ್ತೆ, ಒಂದು ಕಡೆ ಕೆಲಸ ಮಾಡುತ್ತಿದ್ದೇನೆ ಅನ್ನೋದೇ ಖುಷಿ. ಕಾಶಿಯವರಿಗೆ ಏನೋ ಬರೆದಾಗ ಅದನ್ನ ತೆಗೆದುಕೊಂಡ್ರೆ ಖುಷಿ ನನಗೆ. ಅದಕ್ಕೆ ನಾನು ಯಾವಾಗಲೂ ಹೇಳುತ್ತಿರುತ್ತೇನೆ, ಝೀರೋದಿಂದ ಶುರುವಾಗುವ ಲೈಫ್ ಬಹಳ ಚೆನ್ನಾಗಿರುತ್ತೆ ಅಂತ ಎಂದಿದ್ದಾರೆ. ಇದೇ ರೀತಿ ಕನ್ನಡ ಚಲನಚಿತ್ರ ಸಿನಿಮಾಗಳ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.